Bigg Boss ಕನ್ನಡದ ಕಬಡ್ಡಿ ಕಬಡ್ಡಿ ಟಾಸ್ಕ್ನಲ್ಲಿ ಗೆಲುವು ಸಾಧಿಸಿದ ಬ್ಲೂ ಹೌಸ್ ತಂಡ ಸ್ಟೂಡೆಂಟ್ ಆಫ್ the week ಅಭ್ಯರ್ಥಿಯನ್ನ ಆಯ್ಕೆ ಮಾಡಿ ಘೋಷಿಸುವಲ್ಲಿ ವಿಫಲವಾಗಿದೆ. ಹೀಗಾಗಿ ಬಿಗ್ ಬಾಸ್ ಈ ಅವಕಾಶವನ್ನ ಹಿಂಪಡೆದುಕೊಳ್ಳಲಾಗಿದೆ ಅಂತ ಘೋಷಿಸಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಯಾರು ಗೊತ್ತಾ? ಗಿಲ್ಲಿ ನಟ ಹಾಗೇನೆ ಸ್ಪಂದನ. ಎಸ್, ಬಿಗ್ ಬಾಸ್ ನಲ್ಲಿ ಕಬಡ್ಡಿ ಕಬಡ್ಡಿ ಟಾಸ್ಕ್ ನಲ್ಲಿ ಬ್ಲೂ ಹೌಸ್ ಒಳ್ಳೆ ಪ್ರದರ್ಶನ ನೀಡಿ ಗೆಲುವನ್ನ ಸಾಧಿಸಿತ್ತು. ಈ ಗೆಲುವಿನ ನಂತರ ಬಿಗ್ ಬಾಸ್ ಈ ತಂಡಕ್ಕೆ ಒಂದು ವಿಶೇಷ ಅವಕಾಶ ನೀಡಿದ್ರು. ತಮ್ಮ ತಂಡದಿಂದ ಒಬ್ಬ ಸದಸ್ಯರನ್ನ ಸ್ಟೂಡೆಂಟ್ ಆಫ್ the ವೀಕ್ಗೆ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿ ಅಂತ ಜವಾಬ್ದಾರಿಯನ್ನ ನೀಡಿದ್ರು. ಈ ಆಯ್ಕೆಯನ್ನ ತಂಡದ ಸದಸ್ಯರು ಪರಸ್ಪರ ಚರ್ಚೆ ಮಾಡಿ ಸಹಮತದಿಂದ ನಿರ್ಧರಿಸಬೇಕಾಗಿತ್ತು. ಇನ್ನು ತಂಡದಲ್ಲಿ ಆರು ಜನ ರಾಶಿಕಾಗೆ ವೋಟ್ ಮಾಡಿದ್ರೆ ಗಿಲ್ಲಿ ನಟ ಹಾಗೇನೆ ಸ್ಪಂದನ ತಮಗೆ ತಾವು ಸ್ಟ್ಯಾಂಡ್ ಅನ್ನ ತೆಗೆದುಕೊಂಡ್ರು. ಅವ್ರಿಗೆ ಅವರೇ ವೋಟ್ ಮಾಡಿಕೊಂಡು ವೀಕ್ಷಕರ ಮನಸ್ಸನ್ನ ಗೆದ್ದಿದ್ದಾರೆ. ಹೌದು, ಬ್ಲೂ ಹೌಸ್ಗೆ ಬಿಗ್ ಬಾಸ್ ಎರಡು ಸಲ ತಂಡನ ಸಹಮತಕ್ಕೆ ಬಂದು ಒಬ್ಬರನ್ನ ಆಯ್ಕೆ ಮಾಡೋದಕ್ಕೆ ಆದೇಶಿಸಿದ್ದ ಸಂದರ್ಭದಲ್ಲೂ ಕೂಡ ಬ್ಲೂ ಹೌಸ್ ಟೀಮ್ ಒಮ್ಮತಕ್ಕೆ ಬರಲಿಲ್ಲ. ಇನ್ನು ಟೀಮ್ನಿಂದ ಒಗ್ಗಟ್ಟಿನ ನಿರ್ಧಾರ ಕೈಗೊಳ್ಳಲಾಗದೆ ಇದ್ದಂತಹ ಕಾರಣ ಬಿಗ್ ಬಾಸ್ ಈ ಅವಕಾಶವನ್ನ ಹಿಂಪಡೆಯೋದಾಗಿ ಘೋಷಿಸಿದ್ರು. ಹಾಗಾಗಿ ಕಬಡ್ಡಿ ಕಬಡ್ಡಿ ಟಾಸ್ಕ್ ನಲ್ಲಿ ಗೆದ್ದಿದ್ರು ಕೂಡ ಬ್ಲೂ ಹೌಸ್ ಟೀಮ್ನ ವಿಫಲತೆಯಿಂದ ಸ್ಟೂಡೆಂಟ್ ಆಫ್ the week ಆಯ್ಕೆಯನ್ನ ಕಳೆದುಕೊಂಡಿದೆ. ಇನ್ನು ಟೀಮ್ನ ಸದಸ್ಯರಾದ ಧನುಷ್, ಕಾಕ್ರೋಚ್, ಮಾಳು, ರಾಶಿಕಾ, ರಿಷಾ ಮತ್ತೆ ಅಶ್ವಿನಿ ಗೌಡ, ಗಿಲ್ಲಿ ಮತ್ತೆ ಸ್ಪಂದನ ಈ ಚರ್ಚೆಯಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ರು. ಚರ್ಚೆಯ ವೇಳೆ ರಾಶಿಕಾ ಚೆನ್ನಾಗಿ ಆಟ ಆಡಿದ್ದಾರೆ ಅಂತ ಕೆಲವರು ಅವ್ರಿಗೆ ವೋಟ್ ಮಾಡಿದ್ರು. ಆದ್ರೆ ಗಿಲ್ಲಿ ಮತ್ತೆ ಸ್ಪಂದನ ತಾವು ಕೂಡ ಚೆನ್ನಾಗಿ ಆಡಿದೀವಿ ಅಂತ ತಮಗ್ ತಾವೇ ವೋಟ್ ಮಾಡ್ಕೊಂಡ್ರು. ಗಿಲ್ಲಿ ಹಾಗೂ ಸ್ಪಂದನ ಅಭಿಮಾನಿಗಳು ತಮ್ಮ ತಮ್ಮ ನಿಲುವಿಗಾಗಿ ಶ್ಲಾಘಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಬೆಂಬಲ ಸೂಚಿಸ್ತಾ ಇದ್ದಾರೆ. ಗಿಲ್ಲಿ ಮತ್ತು ಸ್ಪಂದನ ಅವರಿಗೋಸ್ಕರ ಸ್ಟ್ಯಾಂಡ್ ತಗೊಂಡಿದ್ರಲ್ಲಿ ಏನು ತಪ್ಪಿಲ್ಲ. ಪ್ರತಿ ಸಲ ಅಶ್ವಿನಿ ಗ್ಯಾಂಗ್ ಪ್ರಭಾವ ಬೀರೋಕೆ ನೋಡ್ತಾರೆ, ಆದ್ರೆ ಈ ಸಲ ಆಗಿಲ್ಲ. ನಿಮ್ಮ ಪರವಾಗಿ ನಿಲ್ಲೋದು ಯಾವತ್ತೂ ಕೂಡ ತಪ್ಪೋದಿಲ್ಲ ಅಂತ ಅಭಿಮಾನಿಗಳು ಟ್ವೀಟ್ ಅನ್ನ ಮಾಡಿದ್ದಾರೆ. ಇನ್ನು ಗಿಲ್ಲಿ ಸ್ಪಂದನ ನಿಲುವು ನಿಮಗೆ ಸರಿ ಅನ್ನಿಸ್ತಾ ಇದೆಯಾ? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.